Hi, hello, welcome to YoYo TV Kannada. ಫೆಬ್ರವರಿ 1ರಿಂದ ಹೊಸ ಕೇಬಲ್ ನೀತಿ ಜಾರಿಯಾಗಲಿದ್ದು, ಕೇಬಲ್ ಟಿವಿ ಮತ್ತು ಡಿಟಿಎಚ್ ದರವನ್ನು ಮಾಹಿತಿಗಳನ್ನು ಭಾರತೀಯ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಕೇಬಲ್ ಟಿವಿ ಮತ್ತು ಡಿಟಿಎಚ್ ದರದ ಮಾಹಿತಿಗಳನ್ನು ಭಾರತೀಯ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ವೆಬ್ಸೈಟ್ನಲ್ಲಿ ಪ್ರಕಟಿಸಿದ್ದು, ಟ್ರಾಯ್ ನಿಯಮದ ಪ್ರಕಾರ ಜನವರಿ 31ರೊಳಗೆ ಗ್ರಾಹಕರು ತಮಗಿಷ್ಟವಾದ ಪೇ ಚಾನೆಲ್ಗಳನ್ನು ಆಯ್ಕೆ ಮಾಡಿಕೊಳ್ಬೇಕು. ಹೊಸ ಕೇಬಲ್ ಮತ್ತು ಡಿಟಿಎಚ್ ನಿಯಮಗಳ ಪ್ರಕಾರ ಕನ್ನಡದ ಪೇಡ್ ಚಾನೆಲ್ಗಳ ದರವನ್ನು ಟ್ರಾಯ್ ವೆಬ್ಸೈಟ್ನಲ್ಲಿ ನೀಡಲಾಗಿದೆ. ಕಲರ್ಸ್ ಕನ್ನಡ 19 ರೂಪಾಯಿ, ಸ್ಟಾರ್ ಸುವರ್ಣ 19 ರೂಪಾಯಿ, ಜೀ ಟಿವಿ ಕನ್ನಡ 19 ರೂಪಾಯಿ, ಉದಯ್ ಟಿವಿ ಕನ್ನಡ 6 ರೂಪಾಯಿ, ಉದಯ ಮೂವೀಸ್ 16 ರೂಪಾಯಿ, ಉದಯ ಮ್ಯೂಸಿಕ್ 6 ರೂಪಾಯಿ, ಉದಯ್ ಟಿವಿ 17 ರೂಪಾಯಿ, ಸುವರ್ಣ ಪ್ಲಸ್ ಚಾನಲ್ 15 ರೂಪಾಯಿ, ಸುವರ್ಣ ಪ್ಲಸ್ ಚಾನಲ್ಗೆ 5 ರೂಪಾಯಿ, ನ್ಯೂಸ್ 18 ಕನ್ನಡಕ್ಕೆ 25 ಪೈಸೆ, ಸ್ಟಾರ್ ಸ್ಪೋರ್ಟ್ಸ್ ಕನ್ನಡ 19 ರೂಪಾಯಿ, ಚಿಂಟು ಟಿವಿ ಕನ್ನಡ 6 ರೂಪಾಯಿ, ಸೋನಿ ESPN HDಗೆ 7 ರೂಪಾಯಿ, ಸೋನಿ ESPN 5ಗೆ 5 ರೂಪಾಯಿ, ಸ್ಟಾರ್ ಸ್ಪೋರ್ಟ್ಸ್ ಚಾನಲ್ಗೆ 4 ರೂಪಾಯಿ, ಡಿಸ್ಕವರಿ ಚಾನಲ್ಗೆ 4 ರೂಪಾಯಿ, ಡಿಸ್ಕವರಿ ಕಿಡ್ಸ್ ಚಾನಲ್ಗೆ 3 ರೂಪಾಯಿ, ಆನಿಮಲ್ ಪ್ಲಾನೆಟ್ಗೆ 24 ರೂಪಾಯಿ. ಪೇಡ್ ಚಾನಲ್ಗಳ ಆಯ್ಕೆಯೊಂದಿಗೆ ಪಾವತಿಸಬೇಕಾಗುವ ಬಿಲ್ ಕೂಡ ಏರಿಕೆ ಆಗ್ತಾ ಇದೆ. ಉಚಿತ ಚಾನಲ್ಗಳ ಸೇವೆ ಹಿಂದಿನಂತೆಯೇ ಮುಂದುವರೆದಿದ್ದು, ಪೇಡ್ ಚಾನಲ್ಗಳ ಸೇವೆಯಲ್ಲಿ ಬದಲಾವಣೆಯಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.